ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಜ್ಯೋತಿನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಹಲವಾರು ಮುಖಂಡರುಗಳು BJP ಮತ್ತು JDS ಪಕ್ಷವನ್ನು ತ್ಯಜಿಸಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಮೆಚ್ಚಿ ಸಂಸದ D.K.Suresh, ಶಾಸಕ H.C. Balakrishna, ಮಾಜಿ ಸಚಿವ H.M. ರೇವಣ್ಣವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಶಾಸಕ H.C. Balakrishna, ಮಾಜಿ ಸಚಿವ H.M. Revanna ಹಾಗೂ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ H.M. ಕೃಷ್ಣಮೂರ್ತಿರವರುಗಳು ಸಂಸದ D.K.Suresh ಅವರನ್ನು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸುವಂತೆ ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಮುಂದಿನ ತಿಂಗಳು ಏಪ್ರಿಲ್ 26ನೇ ತಾರೀಕು ಲೋಕಸಭಾ ಚುನಾವಣೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಸನ್ಮಾನ್ಯ D.K.Suresh ಅವರ ಸಹಕಾರದಿಂದ 5ನೇ ಬಾರಿಗೆ ನಾನು ಕಾಂಗ್ರೆಸ್ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಅದೆಲ್ಲರೂ ನಿಮ್ಮರ ಆಶೀರ್ವಾದ. ಅದಕ್ಕೆ ನಾನು ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮಗೆ ಅನೇಕ ದಿವಸಗಳ ಕೊರಗಿತ್ತು. ಮಾಗಡಿ ಕ್ಷೇತ್ರ ಯಾವಾಗಲೂ ಕೂಡ ವಿರೋಧ ಪಕ್ಷದ ಶಾಸಕನ ಆಯ್ಕೆ ಮಾಡ್ತದೆ. ಅಭಿವೃದ್ಧಿಯಲ್ಲಿ ವಿರೋಧ ಪಕ್ಷ ಆಗಿದ್ರಿಂದ ಸಾಕಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಇದೆ, ಅಭಿವೃದ್ಧಿ ಆಗಬೇಕು. ಸನ್ಮಾನ್ಯ ಲೋಕಸಭಾ ಸದಸ್ಯರಾದ D.K.Suresh ಅವರು ಮಾಗಡಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ ನಂತರ ಅಭಿವೃದ್ಧಿಯ ಮುನ್ನೋಟವನ್ನ, ಅಭಿವೃದ್ಧಿಯ ದಿಕ್ಕನ್ನ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ಕೂಡ ನೋಡ್ತಾ ಇದ್ದೇವೆ. ಈಗ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ದೀರಾ, 4 ವರ್ಷ ಸರ್ಕಾರ ಇರ್ತದೆ. 4 ವರ್ಷ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇವತ್ತು ನೀವು ನನಗೆ ಸಹಕಾರ ಕೊಡ್ತಕ್ಕಂಥ ಸನ್ಮಾನ್ಯ ಲೋಕಸಭಾ ಸದಸ್ಯರಾದ D.K.Suresh ಅವರನ್ನ ನಾವೆಲ್ಲ ಸೇರಿ ಆಯ್ಕೆ ಮಾಡಿದ್ರೆ ಈ ಕ್ಷೇತ್ರ ಅಭೂತಪೂರ್ವವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಖಂಡಿತ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಆದ್ರೆ ಇಲ್ಲ, ನೀನು ಗೆದ್ದೇ ಗೆಲ್ತೀಯ, ನಿನ್ ಜೊತೆ ನಿಮ್ ಕಾರ್ಯಕರ್ತಿದ್ದಾರೆ, ನಿಮ್ ಹಿಂದೆ ನಾನು ಇದ್ದೇನೆ ಅಂತ ಹೇಳಿ ನಮ್ಗೆ ಶಕ್ತಿ ತುಂಬಿ ಇವತ್ತು ಶಾಸಕರಾಗಿ ಆಗೋದಕ್ಕೆ ಕಾರಣಕರ್ತರಾದಂತ D.K.Suresh ಅವರನ್ನ ನಾವು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೆನ್ಸ್ಕೋಬೇಕಾಗ್ತದೆ. ಅವರನ್ನ ಚುನಾವಣೆಯಲ್ಲಿ ಪ್ರತಿ ಬೂತ್ನಲ್ಲೂ ಕೂಡ, ನೀವು ಬೇರೆ ಬೂತಲ್ಲಿ ಮಾಡಕ್ ಹೋಗ್ಬೇಡಿ, ನೀವು ದಯಮಾಡಿ. ನಾವೆಲ್ಲ ನಾಯಕರು ಅನ್ಸ್ಕೊಂಡಿದೀವಲ್ಲಪ್ಪ, ನಾವೆಲ್ಲ ಲೀಡರ್ಗಳಲ್ವಾ, ನಾವೆಲ್ಲ ನಾಯಕರು. ನಮ್ಮ ನಮ್ಮ ಬೂತ್ಗಳಲ್ಲಿ ಲೀಡ್ ಕೊಡ್ತಕ್ಕಂಥ ಕೆಲಸ ಮಾಡಿ ನೀವು. ಇಲ್ಲಿ ನಿಮ್ಮ ನಾಯಕತ್ವದ ಪ್ರಶ್ನೆ ಈ ಚುನಾವಣೆಯಲ್ಲಿ ತೀರ್ಮಾನ ಆಗ್ತದೆ. ವೇದಿಕೆ ಮೇಲೆ ಕೂತ್ಕೊಂಡು ನಾನು ಲೀಡರ್ ಅಂತ ಹೇಳ್ಕೊಳ್ತಕ್ಕಂಥದ್ದಲ್ಲ. ನಮ್ಮ ನಮ್ಮ ಮತ ನಮ್ಮ ಬೂತ್ಗಳಲ್ಲಿ ಯಾವ ನಾಯಕ, ನಾನು ಹೋಗಿ ಆ ಊರಲ್ಲಿ ಓಟ್ ಹಾಕ್ಸ್ತೀನಿ, ನಾನು ಹೋಗಿ ಕುದೂರಲ್ಲಿ ಓಟ್ ಹಾಕ್ಸ್ತೀನಿ, ನಾನು ತಿಪ್ಪಸಂದ್ರದಲ್ಲಿ ಓಟ್ ಹಾಕ್ಸ್ತೀನಿ ಅಂತ ಯಾರ ಕೈಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ನಮ್ಮ ಬೂತ್ಗಳು, ನಮ್ಮ ನಮ್ಮ ಮುಖಂಡರುಗಳು ನಮ್ಮ ನಮ್ಮ ಬೂತ್ಗಳಲ್ಲಿ ಬಹುಶಃ 100 ಓಟಿಗಿಂತ ಹೆಚ್ಚು ಲೀಡನ್ನು ಕೊಡ್ತಕ್ಕಂಥ ಕೆಲಸವನ್ನ ನೀವು ಇವತ್ತಿಂದಲೇ ಪ್ರಾರಂಭ ಮಾಡಿ ಕೆಲಸ ಮಾಡಬೇಕಾಗ್ತದೆ.
ಬಾಲಕೃಷ್ಣರವರು ಸವಿಸ್ತಾರವಾಗಿ ವಿಷಯವನ್ನು ಮಂಡನೆ ಮಾಡಿದ್ದಾರೆ. ನಾನಂತೂ ಬಹಳ ಸಂತೋಷದಿಂದ ಹೇಳಕ್ ಇಷ್ಟಪಡ್ತೇನೆ, ಬರೀ ಕನಕಪುರ ಕ್ಷೇತ್ರಕ್ಕಲ್ಲ, ಇಡೀ ರಾಜ್ಯದಲ್ಲೇ ಅತ್ಯುತ್ತಮ ಲೋಕಸಭಾ ಸದಸ್ಯರು ಯಾರು ಅಂತ ಹೇಳಿದ್ರೆ ಅದು D.K.Suresh ಅವರು ಅನ್ನೋ ಒಂದು ಮಾತು ಇಡೀ ರಾಜ್ಯದಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಉದಾಹರಣೆ ಕೊಟ್ಟು ಹೇಳ್ತೇನೆ. ಈ ಕ್ಷೇತ್ರಕ್ಕಾಗಿರೋ ಕೆಲಸಗಳನ್ನ ಮಾನ್ಯ ಬಾಲಕೃಷ್ಣ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಪಾಲನ್ನ ಕೇಳುವ ಮೂಲಕ ರಾಷ್ಟ್ರದ ಗಮನವನ್ನು ಸೆಳೆದಂತ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು D.K.Suresh ಅವರು. ಕಾರಣ, 25 ಜನ BJP Lok Sabha ಸದಸ್ಯರಿದ್ರೂ ಕೂಡ ಕರ್ನಾಟಕದ ಬಗ್ಗೆ ಚಿಂತನೆ ಇಲ್ಲದಂತ ಆ ನರಸತ್ತ ಲೋಕಸಭಾ ಸದಸ್ಯರ ಚಿಂತನೆಯನ್ನು ನೋಡಿದಾಗ ನಮ್ಮ ಈ ಒಂದು ಲೋಕಸಭಾ ಸದಸ್ಯರು ಮಾಡಿದಂತ ಆ ಒಂದು ಹೇಳಿಕೆ ಇವತ್ತು ಕೂಡ ನಾವು ರಾಷ್ಟ್ರದ ಹಕ್ಕನ್ನ, ನಮ್ಮ ರಾಜ್ಯದ ಹಕ್ಕನ್ನ ಕೇಳುವಂತ ಮಟ್ಟಕ್ಕೆ ನಾವು ಕೊಟ್ಟಂತ ಟ್ಯಾಕ್ಸ್ ನಮಗೆ ವಾಪಸ್ ಬರಬೇಕು ಅಂತಕ್ಕಂಥ ಚಿಂತನೆಯನ್ನ ಮೂಲವಾಗಿ ಹಾಕೊಟ್ಟವರು ಮಾನ್ಯ D.K.Suresh ಅವರು. ಇದು ಬಹಳ ಸಣ್ಣ ಕೆಲಸ ಅಲ್ಲ. ಇವತ್ತು ಅಲ್ಲಿಂದ ಇಲ್ಲಿವರೆಗೂ ನೋಡಿದಂತ ಸಂದರ್ಭದಲ್ಲಿ ಚಂದ್ರಶೇಖರ್ ಮೂರ್ತಿಯವರನ್ನು ಅತಿ ಹೆಚ್ಚು ಸಾರಿ ಗೆಲ್ಲಿಸಿದ್ವಿ. ಆದ್ರೆ ಬರ್ತಿದ್ದು 2 ದಿವಸ ಚುನಾವಣೆಗೆ 2 ರೌಂಡು ಕನಕಪುರದಿಂದ ಹೊರಟು ಮಾಗಡಿ ಮುಖಾಂತರ ಕುದೂರ್ಗೆ ಹೋಗಿ ಜೈ ಅಂದ್ರೆ ಮತ್ತೆ ಬರ್ತಾ ಇದ್ದಿದ್ದ ಗೆದ್ದ ಮೇಲೆ. ಆದ್ರೆ ಈ ನಮ್ಮ ನಾಯಕರಾದಂಥ ಸುರೇಶ್ ರವರು ಪಂಚಾಯಿತಿ ಮಟ್ಟಕ್ಕೆ, ಕನಿಷ್ಠ ಹಳ್ಳಿ ಮಟ್ಟಕ್ಕೂ ಹೋಗುವಂತ ಜನನಾಯಕ, ಹಳ್ಳಿಯ ಜನರ ಮನ ಗೆದ್ದಂತ ನಾಯಕ ಅಂತದನ್ನ ನಾವು ಮರೆಯೋಂಗಿಲ್ಲ. ಇವತ್ತು ನಾವೆಲ್ಲ ಹೇಳೋದು ಇಷ್ಟೇ, ನುಡಿದಂತೆ ನಡೆದ ಸರ್ಕಾರ ಇವತ್ತೇ ಅಲ್ಲ, ಸ್ವಾತಂತ್ರ್ಯ ತಂದಿದ್ದು ಕಾಂಗ್ರೆಸ್. ಮೂರೇ ಮಾತಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಸ್ವಾತಂತ್ರ್ಯ ನಂತರ ಕೂಡ ನಾವೆಲ್ಲ ಇಂದಿರಾ ಗಾಂಧಿ, ದೇವರಾಜ ಅರಸರ ಕಾಲದಿಂದ ಕೆಲಸ ಮಾಡಿರ್ತಕ್ಕಂಥವ್ರು. ಹಿರಿಯರು ಯಾರಾದರೂ ಇದ್ರೆ ಜ್ಞಾಪಿಸ್ಕೊಳ್ಬೇಕು. ನಾವು ಇಂದಿರಾ ಗಾಂಧಿಯನ್ನು ಮರೆಯೋಗಿಲ್ಲ, ದೇವರಾಜ ಅರಸರು ಮರೆಯೋಗಿಲ್ಲ. ಅವ್ರ ಕಾಲದಲ್ಲಿ ಆದಂಥ ಕೆಲಸಗಳು 20 ವರ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಈ ರಾಜ್ಯದಲ್ಲಿ ಪರಿವರ್ತನೆ ಆಯಿತು. ಅದು ಭೂಮಿಗೆ ನಮಗೆ ಉಳುವವನಿಗೆ ಭೂಮಿ, ರಕ್ತ ಕ್ರಾಂತಿ ಇಲ್ಲದೆ ಭೂಮಿ ಕೊಟ್ಟಂತ ಪಕ್ಷ ಯಾವ್ದನ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದು ಅತಿ ಹೆಚ್ಚು ಆಗಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದನ್ನ ನಾವು ಮರೆಯೋಂಗಿಲ್ಲ. ಏನು ಬಸವಲಿಂಗಪ್ಪ ಅವರು ಕೊಟ್ಟಂತ ಕಾರ್ಯಕ್ರಮಗಳು ಏನಿಲ್ಲ, ತಲೆ ಮೇಲೆ ಮಲ ಹೊರುವಂಥದ್ದನ್ನು ತಪ್ಪಿಸಿದ್ರು, ಜೀತ ಪದ್ಧತಿಯನ್ನ ತಪ್ಪಿಸಿದ್ರು, ಆಹಾರ ಪದ್ಧತಿಯನ್ನ ತಂದ್ರು, PDS system ತಂದ್ರು, ಇವೆಲ್ಲವೂ ತಂದಿದ್ರು. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ ಹೇಳಕೊಟ್ರೆ ಎಷ್ಟಿವೆ ನಮ್ಮವು. ಒಬ್ಬೊಬ್ಬ ಮುಖ್ಯಮಂತ್ರಿಯು ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ ನಮಗೆ.
ನಮ್ಮ D.K.Suresh ರವರನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಗ್ರಾಮಾಂತರಕ್ಕೆ ನಿಲ್ಲಿಸಿದ್ದಾರೆ. ಅವರನ್ನ ಬಹುಮತದಿಂದ ಗೆಲ್ಲಿಸಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದಕ್ಕೋಸ್ಕರ ಇವತ್ತು ಜನತಾ ಪಕ್ಷ ಇರ್ಬೋದು, ಜಾತ್ಯತೀತ ಜನತಾ ಇರ್ಬೋದು, ಜನತಾ ದಳದ ಮುಖಂಡರಿರ್ಬೋದು, ಇವತ್ತು ಎಲ್ಲರೂ ಅವರ ಭಾವನೆ ಇರೋದು ಒಂದೇನಪ್ಪ ಅಂದ್ರೆ, ನಾವು ಮುಖಂಡರಾಗಿ D.K.Suresh ಅವರ ಮುಂದೆ ಸೋತು ಅವಮಾನ ಆಗಲು ಬದಲು ಯಾರಾದರೂ ಒಬ್ಬ ಅರಕೆ ಕುರಿಯನ್ನು ನಿಲ್ಲಿಸಬೇಕು ಅಂತ ನಿಲ್ಲಿಸಿದ್ದಾರೆ. ಇದು ಸತ್ಯವಾದ ಮಾತು. ಇವತ್ತು ನಮ್ಮ ರಾಜ್ಯ, ಇವತ್ತು ದೇಶದಲ್ಲಿ ಒಬ್ಬ ಪ್ರಬುದ್ಧಮಾನವಾದಂತ ಒಂದು ಶಕ್ತಿ ಉಳ್ಳಂತ ರೈತರಿಗೆ, ನಾಡಿಗೆ ಒಂದು ಕೊಡುಗೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ D.K.Suresh ಅವರು ಮಾಡಿರೋದು ನಾವು ನೀವು ಕೊಂಡಾಡೋ ಮಾತಲ್ಲ. ಅದು ಒಬ್ಬ ದೇಶದ ಪ್ರಧಾನಿಯಿಂದ ಹಿಡಿದು ರಾಜ್ಯದ ಗಣ್ಯರು ಅಂತ ನಾಯಕರು ಸಹ ಅವರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅವರ ಮುಂದೆ ನಾವು ಸಾಧನೆಯನ್ನ ಮಾಡೋಕ್ಕಾಗಲ್ಲ, ಕೆಲಸವನ್ನ ಮಾಡೋಕ್ಕಾಗಲ್ಲ. ಸರ್ಕಾರದ ಸವಲತ್ತುಗಳನ್ನ ತಂದು ಖುದ್ದಾಗಿ ನಿಂತು ಹೋಬಳಿಗೆ, ತಾಲೂಕಿಗೆ, ಜಿಲ್ಲೆಗೆ ಅದನ್ನು ಸಮರ್ಪಿಸುವಾಗ ಹಂಚುವಂತ ಒಂದು ಶಕ್ತಿ, ಒಂದು ಸಾಮರ್ಥ್ಯ, ಒಬ್ಬ ಜನನಾಯಕರಿರುವಂತಹ ಒಂದು ಶಕ್ತಿ ಅಂದ್ರೆ ಅದು D.K.Suresh ಅವರು. ಹಾಗಾಗಿ ಅವರು ಗೆಲ್ಲಲು ಗೆಲ್ತ, ಅದ್ರೊಳಗೆ ಯಾವುದೇ ಡೌಟ್ ಇಲ್ಲ. ನಾವೆಲ್ಲರೂ ಶ್ರಮ ವಹಿಸೋಣ.
ಇದೊಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮ. ಜನತಾದಳ ಮತ್ತು ಬಿಜೆಪಿಯಲ್ಲಿ ಇದ್ದು ಸಾಕಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತಾ ಇಲ್ಲ, ಈ ಬಾರಿ ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಬೆಂಬಲಿಸಬೇಕು, ಬಾಲಕೃಷ್ಣ ಅವರಿಗೆ ಶಕ್ತಿಯನ್ನ ಕೊಡಬೇಕು ಅಂತೇಳಿ ಇಲ್ಲಿ ಬಂದು ನಮ್ಮ ಜೊತೆ ಕೈ ಜೋಡಿಸ್ತಾ ಇರ್ತಕ್ಕಂಥ, ವೇದಿಕೆ ಮೇಲಿರ್ತಕ್ಕಂಥ, ಕೆಳಗಡೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ವಿವಿಧ ಪಕ್ಷದ ಮುಖಂಡರುಗಳಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾದಂತ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನ ನಾನು ಕೋರ್ತೇನೆ. ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. 26ನೇ ತಾರೀಕು ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತದೆ. 28ನೇ ತಾರೀಕಿಂದ ಅರ್ಜಿಯನ್ನ ಕೂಡ ಹಾಕ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದದಿಂದ ಕಳೆದ 10 ವರ್ಷ 8 ತಿಂಗಳುಗಳ ಕಾಲ ನಾನು 3 ಚುನಾವಣೆಗಳಲ್ಲಿ ಲೋಕಸಭಾ ಈ ಕ್ಷೇತ್ರವನ್ನ ಪ್ರತಿನಿಧಿಸ್ತೀವಿ. ತಮ್ಮ ಏನು ಈ ಕ್ಷೇತ್ರದ ಅನೇಕ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಪಂಚಾಯಿತಿಯಿಂದ ಹಿಡಿದು ದೆಹಲಿವರೆಗೂ ಯಾವ್ಯಾವ ಕೆಲಸಗಳು ನಮ್ಮ ರಾಜ್ಯದ ಜನರಿಗೆ, ನಮ್ಮ ಕ್ಷೇತ್ರದ ಜನರಿಗೆ ಯಾವ ರೀತಿಯಾಗಿ ಅನುಕೂಲ ಆಗ್ತದೆ ಅಂತ ಹೇಳಿ ಪ್ರತಿಯೊಂದು ಇಲಾಖೆಯಲ್ಲೂ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ, ಶಕ್ತಿ ಮೀರಿ ಈ ಭಾಗದ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ ಅಂತಕ್ಕಂಥ ಒಂದು ವಿಶ್ವಾಸ, ಒಂದು ಆತ್ಮತೃಪ್ತಿ ನನಗಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಇವತ್ತು ಏನು ತಾವೆಲ್ಲ ನನಗೆ ವಿಶ್ವಾಸವನ್ನ ಇಟ್ಟಿದ್ದೀರಿ, ಯಾತಕ್ಕೆ ಇವರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧಿಕಾರಕ್ಕೋಸ್ಕರ ಅಲ್ಲ. ಕೆಲವರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ, ಕಾಸಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳುದು. ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಯಾರು ಕೂಡ ವ್ಯಾಪಾರದ ವಸ್ತುಗಳಲ್ಲ. ಅವರೆಲ್ಲರೂ ಕೂಡ ಅವರದೇ ಆದಂತ ಒಂದು ಶಕ್ತಿಯನ್ನ, ಒಂದು ನಾಯಕತ್ವವನ್ನ ಅವರ ಪಂಚಾಯತಿನಲ್ಲಿರ್ಬೋದು, ಅವರ ಹೋಬಳಿನಲ್ಲಿರ್ಬೋದು, ಅವರ ತಾಲೂಕಿನಲ್ಲಿರ್ಬೋದು, ಅವರ ಹಳ್ಳಿಗಳಲ್ಲಿರ್ಬೋದು, ಅವರದೇ ಆದಂತಹ ವ್ಯಕ್ತಿತ್ವವನ್ನು ಉಳಿಸಿಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ ಸಮಾಜದ ಸೇವೆಯನ್ನ ಮಾಡ್ತಾ ನಿಮ್ಮನ್ನ ಯಾವ ರೀತಿ ನಾಯಕರನ್ನಾಗಿ ಮಾಡಿದ್ರು, ನಿಮಗೆ ಯಾವ ರೀತಿ ಶಕ್ತಿಯನ್ನ ತುಂಬಿದ್ರು, ಆ ಶಕ್ತಿಯನ್ನ ಇವತ್ತು ನಿಮ್ಮಿಂದ ಏನು ನಿರೀಕ್ಷೆ ಮಾಡಿದ್ರು ಆ ನಿರೀಕ್ಷೆಗಳು ಹುಸಿಯಾದಂತಹ ಸಂದರ್ಭದಲ್ಲಿ ಇಲ್ಲ, ನಾವು D.K.Suresh ಅವರನ್ನ ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು, ಬಾಲಕೃಷ್ಣ ಅವರಿಗೆ ಶಕ್ತಿಯನ್ನ ತುಂಬಬೇಕು, ರೇವಣ್ಣ ಅವರಿಗೆ ಶಕ್ತಿಯನ್ನ ತುಂಬಬೇಕು. ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೀತಾ ಇದೆ, ಆ ಸರ್ಕಾರ ಅತ್ಯುತ್ತಮವಾದಂತಹ ಕಾರ್ಯಕ್ರಮಗಳನ್ನ ಕೊಟ್ಟಿದೆ. ನಾವು ಕೂಡ ಅವರ ಕೈ ಜೋಡಿಸಿ ಮಾಗಡಿ ತಾಲೂಕಿನ ಅಭಿವೃದ್ಧಿಗೆ, ಮಾಗಡಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ, ರಾಮನಗರ ಜಿಲ್ಲೆಯ ಅಭಿವೃದ್ಧಿಗೆ, ರಾಮನಗರ ಜಿಲ್ಲೆಯ ಮಗನಿಗೆ, ರಾಮನಗರ ಜಿಲ್ಲೆಯ ಸ್ವಾಭಿಮಾನಕ್ಕೆ ನಾವು ಇವತ್ತು ಜೊತೆ ಸೇರಿ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತ ಹೇಳಿ ಅವರು ಬಂದಿದ್ದಾರೆ ಹೊರತು ಹಣಕಾಸಿಗೋಸ್ಕರ ಅಲ್ಲ. ನಿಮ್ಮ ಹತ್ರ ಏನಿದ್ರು ಕೂಡ ಹಣದ ವ್ಯಾಪಾರ, ನಮ್ಮ ಹತ್ರ ಏನಿದ್ರು ಕೂಡ ಕೆಲಸಕ್ಕೆ ಗೌರವ ಕೊಟ್ಟು ಇವತ್ತು ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ತಮ್ಮ ಇಡೀ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಕೆಂಪಾಪುರ ಎರಡನ್ನೂ ಕೂಡ ವಿಶೇಷವಾದಂತಹ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ಈಗಾಗಲೇ ನೀಲಿ ನಕ್ಷೆಯನ್ನ ಮಾಡಿದ್ದಾರೆ. ಮನೆ ಮನೆಗೆ ನೀಲಿ ನಕ್ಷೆಯನ್ನ ತಲುಪಿಸುವಂತ ಕೆಲಸ ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ಕಾರ್ಯಕರ್ತರು, ಮುಖಂಡರುಗಳು ಮಾಡಬೇಕು. ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಈ ಕೆಲಸ ಯಾರಿಂದ ಆಗ್ತದೆ ಅಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತದೆ, D.K. Shivakumar ಅವರಿಂದ ಆಗ್ತದೆ, ಸಿದ್ದರಾಮಯ್ಯನವರಿಂದ ಆಗ್ತದೆ, ರೇವಣ್ಣ ಅವರಿಂದ ಆಗ್ತಾ ಇದೆ, ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಆಗ್ತಾ ಇದೆ, D.K. Suresh ಅವರ ಕೈಯಿಂದ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತಾವುಗಳು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಆಗ್ಬೇಕು. 2,500 ಮನೆ ಕೊಟ್ಟಿದ್ದೀವಿ, 5 ವರ್ಷದಲ್ಲಿ 500 ಮನೆ ಕೊಡ್ಲಿಲ್ಲ. ನಾನೇ 400 ಮನೆ ಸೋಮಣ್ಣವ್ರನ್ನ ಕಾಲ್ ಕಟ್ಕೊಂಡು ತಗೊಂಡ್ಬಂದಿದ್ದೆ. ಸೋಮಣ್ಣವ್ರು ನಾನೇ ಹೋಗಿ ಕಾಲ್ ಕಟ್ಕೊಂಡು, ಸ್ವಾಮಿ ನಮ್ಮ ಜಿಲ್ಲೆಯಲ್ಲಿ ಯಾರು ಮನೆನೇ ಕೊಟ್ಟಿಲ್ಲ, ನೀವು ಕೊಡಿ ಅಂತ ಹೇಳ್ಬಿಟ್ಟು 400 ಮನೆ ಕೊಡ್ಸಿದ್ದೆ 5 ವರ್ಷಕ್ಕೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಅವಾಗ ಕೊಡ್ಸಿದ್ದೆ ಒಂದೊಂದು ಸಾವಿರ. ಬಡವ್ರ ಬಗ್ಗೆ ಚಿಂತನೆನೇ ಇಲ್ವಲ್ಲ. ನಾನು ನಿಮ್ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀನಿ, ನಿಮ್ ಕಷ್ಟ ಸುಖಕ್ಕೆ ಹಾಕ್ತೀನಿ. ನಾನೇನ್ ಕೇಳ್ತಾ ಇದ್ದೀನಿ, ನಾನ್ ನಿಮ್ ಕೂಲಿ ಕೇಳ್ತಾ ಇದ್ದೀನಿ ಹೊರತು ಬೇರೇನು ಕೇಳ್ತಾ ಇಲ್ಲ. ನನ್ನ ಕೂಲಿಯನ್ನ ನನಗೆ ಕೊಡಿ, ನಾನು ನಿಮ್ಮ ಕೆಲಸವನ್ನ ನಾನು ಮಾಡ್ತೇನೆ. ನನ್ನ ಕೂಲಿ ಕೊಡಿ, ನೀವು ಕೆಲಸ ಮಾಡಿಸ್ಕೊಳ್ಳಿ. ನಿಮ್ಮ ಸೇವಕನಾಗಿ ನಿಮ್ಮ ಜೊತೆ ಇರ್ತೇನೆ. ನಿಮ್ಮ ಹಳ್ಳಿಯ ಅಭಿವೃದ್ಧಿ, ನಿಮ್ಮ ತಾಲೂಕಿನ ಅಭಿವೃದ್ಧಿ, ಈ ಜಿಲ್ಲೆಯ ಅಭಿವೃದ್ಧಿಯನ್ನ ಈ ಜಿಲ್ಲೆಯ ನಿಮ್ಮ ಮಗನಾಗಿ, ಈ ಜಿಲ್ಲೆಯ ನಿಮ್ಮ ಮಗನಾಗಿ ನಾನು ಕೆಲಸ ಮಾಡ್ತೇನೆ. ನಿಮ್ಮ ಸ್ವಾಭಿಮಾನದ ಮತವನ್ನು ನಾನು ಕೇಳ್ತಾ ಇದ್ದೇನೆ. ನಿಮ್ಮ ಸ್ವಾಭಿಮಾನದ ಮತವನ್ನು ನಾನು ನಿಮ್ಮನ್ನ ಕೇಳ್ತಾ ಇದ್ದೇನೆ.
ನಾನು ಬೇರೆಯವರ ಹೆಸರಿನಲ್ಲಿ ಮತ ಕೇಳ್ತಾ ಇಲ್ಲ, ನನ್ನ ಹೆಸರಿನಲ್ಲಿ ಮತ ಕೇಳ್ತಾ ಇದ್ದೇನೆ, ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಮತ ಕೇಳ್ತಾ ಇದ್ದೇನೆ, ನಮ್ಮ ಗ್ಯಾರಂಟಿಗಳ ಹೆಸರಿನಲ್ಲಿ ಮತ ಕೇಳ್ತಾ ಇದ್ದೇನೆ. 5 ಗ್ಯಾರಂಟಿಗಳು, 5 ಗ್ಯಾರಂಟಿಗಳು ಈ ರಾಜ್ಯದ ಬಡವರ, ಮಧ್ಯಮ ವರ್ಗದವರ ಚಿತ್ರಣವನ್ನ ಬದಲಾವಣೆ ಮಾಡ್ತಾ ಇದೆ ಇವತ್ತು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.